ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೇಘ ಆತ್ರೇಯ. Welcome back to our channel ASRS Money Mantra Kannada. ಇವತ್ತು ಎಂದಿನಂತೆ ನಮ್ಮ ಪ್ರೀತಿಯ ಗುರುಗಳಾದ ಶ್ರೀ ಅನಂತ ಶ್ರೀರಾಮ ಗುರುಜಿಯವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಗುರುಜಿ ನಮಸ್ತೆ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಕನ್ನಡ ನಾಡಿನ ಎಲ್ಲ ಜನತೆಗೂ ನಮ್ಮ ನಮಸ್ಕಾರ.
ಗುರುಜಿ, ಈಗಾಗಲೇ ಕ್ಲಾಸಸ್ ಅಟೆಂಡ್ ಮಾಡಿರೋರಂತೂ ತುಂಬಾನೇ ಹ್ಯಾಪಿ ಆಗಿದ್ದಾರೆ. ಅವ್ರ ಫೀಡ್ಬ್ಯಾಕ್ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ಆದ್ರೆ ಎಲ್ರಿಗೂ ಶ್ರೀಮಂತರಾಗ್ಬೇಕಂತ ತುಂಬಾ ಆಸೆ ಬಂದಿದೆ ಮನ್ಸಲ್ಲಿ. ಆದ್ರೆ ಒಳಗೊಳಗೆ ಎಲ್ಲೋ ಒಂದ್ ಕಡೆ ಭಯ ಇದೆ, ನಿಜವಾಗ್ಲೂ ನಾವು ಶ್ರೀಮಂತರಾಗ್ತೀವೋ ಇಲ್ವೋ ಅಂತ. ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಮ್ಮ, ಇದು ನೀವು ಕೇಳಿರುವಂಥ ಪ್ರಶ್ನೆ ತುಂಬ ಒಳ್ಳೆ ಪ್ರಶ್ನೆ ಅಂತ ಹೇಳಬೇಕು. ಯಾಕೆಂತಂದರೆ ಇದು ತುಂಬ ಜನಗಳಲ್ಲಿ ಇರುವಂತಹ ಒಂದು ನಮೋ ನಮೋ ಪ್ರಶ್ನೆ ಅಂತಲೇ ಹೇಳ್ಬೋದು ಅಲ್ವಾ? ಪ್ರತಿಯೊಬ್ಬರಿಗೂ ನಾನು ಶ್ರೀಮಂತನ ಆಗ್ತೀನ ಆಗ್ತೀನ, ಕ್ಲಾಸ್ಗೆ ಹೋದರೆ ಆಗ್ಬಿಡ್ತಾರ, ಇದೆಲ್ಲ ಇರುತ್ತೆ ಅಲ್ವಾ? ಅದಕ್ಕೆ ನೋಡಿ, ಇಲ್ಲಿ ದುಡ್ಡಿದ್ರೆ ದುನಿಯಾ, ಕಾಸಿದ್ರೆ ಕೈಲಾಸ, ಹಣ ಇದ್ರೆ ಎಲ್ಲ ಕೊಳ್ಳೋಣ, ಏನೂ ಇಲ್ಲ ಅಂದರೆ ನೀನೇ ಲಾಸ್ಟ್ ಅಣ್ಣ. ಈ ಪ್ರಪಂಚದಲ್ಲಿ ಹೆಂಗಿದೆ ಅಂತಂದರೆ ಧನಂ ಮೂಲಂ ಇದಂ ಜಗತ್. ನೀನು ಎಲ್ಲೇ ಹೊರಗಡೆ ಹೋದ್ರೂ ನಿನ್ನ ಹತ್ರ ದುಡ್ಡಿದ್ರೇನೆ ಎಲ್ಲ ಕೆಲಸನಾಗುತ್ತೆ.
ಎಕ್ಸಾಕ್ಟ್.
ಒಂದು ಗ್ಲಾಸ್ ನೀರು ಕುಡಿಬೇಕು ಅಂದ್ರೂ ಸಹ ಈಗಿರುವಂತಹ ಪರಿಸ್ಥಿತಿಯಲ್ಲಿ 10 ರೂಪಾಯಿ ಕೊಟ್ರೆ ನಿನ್ಗೊಂದು ಬಾಟ್ಲಿ ನೀರು ಕೊಡ್ತಾರೆ ಅಲ್ವಾ? ಆಗಿರಬೇಕಾಗಿದ್ರೆ ದುಡ್ಡಿನ ಮೇಲೆ 24 ಗಂಟೆಗಳು ಅವರು ಫೋಕಸನ್ನು ಇಡಬೇಕು. ಮೇಯ್ನು ಆ ದುಡ್ಡಿನ ಮೇಲೆ ಯಾವಾಗ ಅವ್ರ ಗಮನ ಇರುತ್ತೆ, ಆಗ ದುಡ್ಡು ಅನ್ನೋದು ಆಟೋಮೆಟಿಕ್ಕಾಗಿ ಅವ್ರ ಕಡೆ ಬರೋದಕ್ಕೆ ಈಸಿ ಆಗುತ್ತೆ. ಅದನ್ನು ಫಸ್ಟ್ ಗಮನದಲ್ಲಿ ಇಟ್ಕೊಬೇಕು. ಮೊದಲು ಈಗ ಕ್ಲಾಸಿಗೆ ಬಂದಿರೋರಿಗೆ ಒಂದು ಕಡೆ ಒಳಗಡೆ ನಾನು ಶ್ರೀಮಂತನ ಆಗ್ತೀನ ಅನ್ನೋದು, ಶ್ರೀಮಂತನ ಆಗ್ತೀನಿ ಅಂತ ಒಂದು ಕಡೆ ಅನಿಸ್ತಾ ಇದೆ, ಇನ್ನೊಂದು ಕಡೆ ಆಗ್ತೀನ ಡೌಟ್ ಇದೆ.
ಆಗ್ತೀನಾ ಅಂತ ಡೌಟ್.
ಅದೇ ಕ್ಲಾಸಿಗೆ ಬರದೆ ಸುಮ್ಮನೆ ವಿಡಿಯೋಗಳು ನೋಡ್ತಾ ಇರೋಂಥವ್ರಿಗೆ ಏನು ಅನಿಸ್ತಾ ಇದೆ ಅಂದರೆ, ಅದೇನು ಕ್ಲಾಸ್ಗೆ ಹೋಗ್ಬಿಟ್ರೆ ಶ್ರೀಮಂತರಾಗ್ಬಿಡ್ತಾರ, ಆ ಕ್ಲಾಸ್ಗೆ ಹೋಗಿರೋರೆಲ್ಲ ಬಿಲಿಯನಿಯರ್ ಆಗ್ತೀನಿ ಅಂತಾರೆ, ಶ್ರೀಮಂತರಾಗ್ತೀರಿ ಅಂತಾರೆ, ನಾನು ರಾಜ್ಕುಮಾರನ್ ಥರ ಇರ್ತೀನಿ ಅಂತಾರೆ. ಕ್ಲಾಸಲ್ಲಿರೋರು ಹೋಗಿದ ತಕ್ಷಣನೇ ಇದೆಲ್ಲ ಹೇಗೆ ಸಾಧ್ಯ ಅಂತ ಅವ್ರಿಗೆ ಮನಸ್ಸಿನಲ್ಲಿ ಸಂಶಯ ಮೂಡಿದೆ ಅಲ್ವಾ?
ಹೌದು, ನಿಜ.
ಆಗಿರ್ಬೇಕಾಗಿದ್ರೆ ಇವರು ಇಬ್ಬರು ಪ್ರಶ್ನೆಗೂ ನಾವು ಇಲ್ಲಿ ಉತ್ತರವನ್ನು ನೋಡಿದಾಗ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಯಾರೆಲ್ಲ ವಿಡಿಯೋಗಳೆಲ್ಲ ನೋಡ್ತಾ ಇರ್ತಾರೆ ಅವರೆಲ್ಲನೂ ಕ್ಲಾಸ್ ಒಂದು ಸರ್ತಿ ಅಟೆಂಡ್ ಆದರೆ ಅವರಿಗೆ ಉತ್ತರ ಸಿಗುತ್ತೆ, ಕರೆಕ್ಟ್ ಅಲ್ವಾ? ಇವ್ರಿಗೆ ಯಾಕೆ ಈ ಥರ ಹೇಳ್ತಾ ಇದ್ದಾರೆ? ಕ್ಲಾಸಿಗೆ ಬಂದಿರೋರು ನಾನು ಬಿಲಿಯನರ್ ಆಗ್ತೀನಿ ಅಂತಾನೆ, ನಾನು ಶ್ರೀಮಂತನ ಆಗ್ತೀನಿ ಅಂತ ಯಾಕೆ ಅವ್ರು ಆ ಥರ ಹೇಳ್ತಾ ಇದ್ದಾರೆ ಅಂತ ಆ ಸೀಕ್ರೆಟ್ ಏನು ಅಂತ ಕ್ಲಾಸಿಗೆ ಬಂದು ನೀನು ತಿಳ್ಕೊಂಡ್ರೆ ಮಾತ್ರ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಕ್ಲಾಸಿಗೆ ಬಂದಿರೋರಿಗೆ ಒಂದು ಧೈರ್ಯ ಅನ್ನೋದು ಬಂದಿದೆ, ಆದರೆ ಒಳಗಡೆಗೆ ನಾನು ಆಗ್ತೀನ ಅನ್ನುವಂತಹ ಒಂದು ಭಾವನೆ ಇದೆ. ಆ ಭಾವನೆ ಹೋಗ್ಬೇಕು, ನಾನು ಶ್ರೀಮಂತ ಆಗೇ ಆಗ್ತೀನಿ ಅನ್ನುವಂತಹ ಭಾವನೆಯನ್ನು ತಗೊಬೇಕು. ಅದು 24 ಗಂಟೆ ನಿಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿರ್ಬೇಕು ಅಂತಂದ್ರೆ ನೀವು ಪ್ರತಿದಿನ ನಡವಳಿಕೆ ಯಾವ ರೀತಿ ಇರುತ್ತೆ ಅಂದ್ರೆ, ನೀವು ಯಾವ ರೀತಿ ಬಟ್ಟೆಗಳನ್ನು ಹಾಕೊಂತ ಇದ್ದೀರಾ, ನೀವು ಯಾವ ರೀತಿ ನಡೀತಾ ಇದ್ದೀರಾ, ನೀವು ಯಾವ ರೀತಿ ವಸ್ತುಗಳನ್ನು ಉಪಯೋಗಿಸ್ತಾ ಇದ್ದೀರಾ, ಪ್ರತಿಯೊಂದರಲ್ಲೂ ಸಹ ಗಮನವನ್ನು ವಹಿಸಬೇಕು. ಯಾವ ರೀತಿ ಗಮನವನ್ನು ವಹಿಸಬೇಕು ಅಂತಂದಾಗ ನೋಡಿ, ಈಗ ಒಬ್ಬ ಹಳೆಯ ಬಟ್ಟೆಗಳನ್ನು ಹಾಕ್ಕೊಂಡು ಒಂದ್ ಕಡೆ ನಿಂತಿರ್ತಾನೆ ಅಲ್ವಾ? ಮತ್ತೆ ಇನ್ನೊಬ್ಬ ಚೆನ್ನಾಗಿರೋಂಥ ಹೊಸ ಬಟ್ಟೆಗಳನ್ನು ಹಾಕೊಂಡ್ಬಂದು ಅಲ್ಲಿ ನಿಂತ್ಕೊಂಡಿರ್ತಾನೆ. ನಾವು ನೋಡಿದ ತಕ್ಷಣನೇ ಅವನನ್ನ ಗುರುತಿಸ್ಬೋದು.
ಹ್ಮ್.
ಏನಂತ, ಇವನು ಸ್ವಲ್ಪ ಚೆನ್ನಾಗಿದ್ದಾನೆ ಅಲ್ಲ, ನಮ್ಗೆ ನೋಡಿದ ತಕ್ಷಣನೇ ಐಡೆಂಟಿಫೈ ಆಗುತ್ತೆ ಅಲ್ವಾ? ಆದ್ರೆ ಆ ಬಟ್ಟೆ, ಹಳೆಯ ಬಟ್ಟೆ ಹಾಕೊಂಡಿರೋಂಥವನು ಅವನ ಭಾವನೆ ಏನಿದೆ ಅಂತ ಒಳಗಡೆಗೆ ಮಾತ್ರ ಗೊತ್ತಾಗ್ತಾ ಇರುತ್ತೆ, ಹೊರಗಡೆಗೆ ಇವನು ಬಡವನೇ. ಅರ್ಥ ಆಯ್ತಾ? ಆ ರೀತಿಯಾಗಿ ನೀನು ಎಲ್ಲಿ ತೋರಿಸ್ಬೇಕು ಅಂತಂದ್ರೆ, ನೀನು ಬೆಳಿಗ್ಗೆ ಎದ್ದ ತಕ್ಷಣ ನೀನು ಏನು ಡ್ರೆಸ್ ಹಾಕ್ಕೊಂತೀಯ, ನೀನೇನು ಬಟ್ಟೆಗಳನ್ನು ಹಾಕ್ಕೊಂತೀಯ, ಅಲ್ಲಿನಿಂದನೇ ಸ್ಟಾರ್ಟ್ ಮಾಡಬೇಕು. ಆವತ್ತಿನ ದಿನ ಹೇಗಿರ್ಬೇಕು ಅಂತಂದ್ರೆ, ನೀನು ಬೆಳಿಗ್ಗೆ ಎದ್ದ ತಕ್ಷಣನೇ ಆ ಕಾಲನ್ನ ನೆಲದಲ್ಲಿ ಇಟ್ಟ ತಕ್ಷಣನೇ ನೀನು ಏನು ಹೇಳ್ಬೇಕು ಅಂತಂದ್ರೆ, thank you universe ಅಂತ ಹೇಳ್ಬೇಕು. ಒಂದು ಹೆಜ್ಜೆಯನ್ನ ಇಟ್ಟಾಗ ದುಡ್ಡು, ಇನ್ನೊಂದು ಹೆಜ್ಜೆಯನ್ನ ಇಟ್ಟಾಗ ಸಂಪತ್ತು.
ಹ್ಮ್.
ಅಲ್ಲಿ ಸ್ಟಾರ್ಟ್ ಆಗೋಯ್ತು ನಿನಗೆ ಜೀವನ. ಅರ್ಥ ಆಯ್ತಾ? ಆ ದಿನದ ಜೀವನ ಏನಿದೆ, ಆ ದಿನದ ಸ್ಟಾರ್ಟಿಂಗ್ ಅಲ್ಲೇ ಆಗೋಯ್ತು. ದುಡ್ಡು ಸಂಪತ್ತಿನಿಂದ ಸ್ಟಾರ್ಟ್ ಆಯ್ತು ಅಲ್ವಾ?
ಹೌದು.
ಅಲ್ಲಿಂದ ಯಾವ ರೀತಿ ತಗೊಬೇಕು ಅಂದ ತಕ್ಷಣನೇ ನೀನು ಅಲ್ಲಿಂದ ಈ ಹಲ್ಲುಜ್ಜೋದಿಕ್ಕೆ ಹೋಗ್ತೀಯ, ಆ ಪೇಸ್ಟ್ಗೆ, ಆ ಬ್ರಷ್ಗೆ ಕೃತಜ್ಞತೆಗಳನ್ನು ಸಲ್ಲಿಸ್ಬೇಕು. ಅರ್ಥ ಆಯ್ತಾ? ಆ ನೀರನ್ನು ಉಪಯೋಗಿಸ್ತೀವಿ, ಅಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ಬೇಕು. ಯಾಕೆ ಕೃತಜ್ಞತೆಗಳನ್ನು ಸಲ್ಲಿಸ್ಬೇಕು ಅಂತಂದ್ರೆ, ಅದು ಈ ಪ್ರಕೃತಿ ಏನಿದೆ, ಪ್ರಕೃತಿ ನಮಗೆ ಎಲ್ಲ ರೆಡಿ ಮಾಡಿಟ್ಟಿದೆ. ಪ್ರಕೃತಿಯಲ್ಲಿ ಪಂಚಭೂತಗಳಿದೆ, ಅರ್ಥ ಆಯ್ತಾ? ನಮ್ಮಲ್ಲಿ ಪಂಚೇಂದ್ರಿಯಗಳಿದೆ.
ಹ್ಮ್.
ಅಗ್ನಿತತ್ವ ಇದೆ, ವಾಯುತತ್ವ ಇದೆ, ಜಲತತ್ವ ಇದೆ, ಭೂತತ್ವ ಇದೆ. ಅರ್ಥ ಆಯ್ತಾ? ಎಲ್ಲ ಹೊರಗಡೆನೂ ಇದೆ, ಒಳಗಡೆನೂ ಇದೆ. ಆಗಿರ್ಬೇಕಾಗಿದ್ರೆ ಅದರಲ್ಲಿ ನಾವು ಅನ್ವಯವಾಗಬೇಕು, ವಿಲೀನವಾಗಬೇಕು ಅಂದಾಗ ನಾವೇನ್ ಮಾಡಬೇಕು ಅಂತಂದ್ರೆ, ನಾವು ಉಪಯೋಗಿಸುವಂತಹ ಪ್ರತಿಯೊಂದು ವಸ್ತುವಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ಬೇಕು. ಅಲ್ಲಿ ಸಲ್ಲಿಸಿದಾಗ ಏನಾಯ್ತು ಅಂತಂದಾಗ ನಿನ್ನಲ್ಲಿ ಒಂದು ಪ್ಯೂರಿಟಿ ಅನ್ನೋದು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕೃತಜ್ಞತೆ ಭಾವನೆಯಿಂದ ಪ್ರಕೃತಿಯಿಂದ ನೀನು ಪಡೆಯೋದಕ್ಕೆ ಅರ್ಹನಾಗಿದ್ದೀಯಾ ಅಂತ ತೋರಿಸ್ತಾ ಇದ್ದೀಯ. ಅರ್ಥ ಆಯ್ತಾ? ನೀನು ಇಲ್ಲಿ ಕೃತಜ್ಞತೆ ಹೇಳಿದ್ಯಾ ಅಂತಂದ್ರೆ ನಿನಗೆ ಮುಂದೆ ನೀನು ರೆಡಿಯಾಗಿ ನಾನು ಕೊಡ್ತೀನಿ ಅನ್ನೋದಕ್ಕೆ ಯೂನಿವರ್ಸ್ ಹೇಳ್ತಾ ಇರುತ್ತೆ, ಪ್ರಕೃತಿ ಹೇಳ್ತಾ ಇರುತ್ತೆ. ಅರ್ಥ ಆಯ್ತಾ? Welcome ಮಾಡ್ತಾ ಇರುತ್ತೆ. ಆ ರೀತಿಯಾಗಿ ನೀನು ಪ್ರಾರಂಭ ಮಾಡಿದ ತಕ್ಷಣನೇ ನೀನು ಸ್ನಾನ ಮಾಡಿದ್ದಾಯ್ತು, ಅಲ್ಲಿ ಡ್ರೆಸ್ಸನ್ನು ಹಾಕ್ಕೊಂತೀಯ, ಏನೋ ಬಟ್ಟೆಗಳನ್ನು ಹಾಕ್ಕೊಂತೀಯ. ಆ ಬಟ್ಟೆಗಳನ್ನು ಹಾಕ್ಕೊಂಡ ತಕ್ಷಣನೇ ನೀವೇನ್ ಮಾಡ್ತೀರಿ ಅಂತಂದ್ರೆ, ಆತುರವಾಗಿ ಈಗ ಕೆಲ್ಸಕ್ಕೆ ಹೋಗ್ಬೇಕು, ಡ್ಯೂಟಿಗೆ ಹೋಗ್ಬೇಕು, ಸಮಯ ನೋಡ್ತೀರಾ. ಸಮಯ ನೋಡಿದ ತಕ್ಷಣ ಈ ಸಮಯ ಆಗೋಯ್ತು, ಟೈಮ್ ಆಗೋಯ್ತು, ಅರ್ಜೆಂಟ್ ಹೋಗ್ಬೇಕು, ಅರ್ಜೆಂಟ್, ಆತುರವಾಗೇ ಇರ್ತೀರ ಅಲ್ವಾ? ಬೆಳಿಗ್ಗೆ ಎದ್ದಾಗ್ನಿಂದ ಆತುರ ಆತುರವಾಗಿ ಎದ್ದು, ಅರ್ಜೆಂಟಾಗಿ ಎದ್ದು, ಏಯ್ ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಗೋಯ್ತು, ಟೈಮ್, ಇಲ್ಲಿಂದನೇ ಪ್ರಾರಂಭವಾಗಿ ಆ ಬಟ್ಟೆಯನ್ನು ಹಾಕೊಂಡು ನೀನು ನಿನ್ನ ಮುಖವನ್ನು ಸಹ ಸರಿಯಾಗಿ ನೋಡ್ಕೊಂಡಿರಲ್ಲ.
ನಿಜ.
ಅರ್ಥ ಆಯ್ತಾ? ಆ ಆತುರದಲ್ಲಿ ಏನ್ ಮಾಡ್ತೀಯಾ, ನೀನ್ ಹಂಗೆ ಹೊರಗಡೆ ಹೊರ್ಟೋಗ್ತೀಯ.
ನಿನ್ನಲ್ಲಿ ನೀನು ಮಾತನಾಡಿದ್ದಿಲ್ಲ.
ಹೌದು.
ಅರ್ಥ ಆಯ್ತಾ? ನೀನು ಆ ಬಟ್ಟೆಗಳನ್ನು ಹಾಕೊಂಡಾಗ ಆ ಬಟ್ಟೆಗಳಿಗೆ ಕೃತಜ್ಞತೆಗಳನ್ನು ಹೇಳ್ಬೇಕು. ಯಾಕೆ ಹೇಳ್ಬೇಕು ಅಂತಂದಾಗ, ಈ ಬಟ್ಟೆಗಳಲ್ಲಿ ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, thank you ಅಂತ ಆ ಮನಸ್ಸಿನಲ್ಲಿ ಆ ಕೃತಜ್ಞತೆ ಭಾವನೆಯನ್ನ ಆ ಬಟ್ಟೆಗೆ ಸಲ್ಲಿಸ್ಬೇಕು. ಆ ಬಟ್ಟೆಗೆ ಯಾವಾಗ ಸಲ್ಲಿಸ್ತೀಯಾ, ನಿನಗೆ ಇನ್ನೊಂದು ಡ್ರೆಸ್ಸು ರೆಡಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅರ್ಥ ಆಯ್ತಾ? ಇನ್ನೊಂದು ಡ್ರೆಸ್ ನಿನಗೆ ರೆಡಿ ಆಗಬೇಕು ಅಂದರೆ ನೀನು ಇಲ್ಲಿ ಕೃತಜ್ಞತೆಯನ್ನು ಹೇಳಬೇಕು. ಆ ಮಿರರ್ ಮುಂದೆ ನಿಂತು ನೀನು ಯಾವಾಗ ನನ್ನ ಡ್ರೆಸ್ ಎಷ್ಟು ಚೆನ್ನಾಗಿದೆ ನೋಡು, ನಾನು ಎಷ್ಟು ಸುಂದರವಾಗಿದ್ದೇನೆ, ಈ ದಿನವೆಲ್ಲ ನಾನು ತುಂಬ ಸಂತೋಷವಾಗಿರ್ತೀನಿ ಅನ್ನುವಂತಹ ಪದಗಳನ್ನು ಯಾವಾಗ ನೀನು ಪದೇ ಪದೇ ಅಲ್ಲಿ ಮಿರರ್ ಮುಂದೆ ಹೇಳ್ತೀಯ, ಆ ದಿನವೆಲ್ಲನೂ ನಿನಗೆ ಆ ಸಂತೋಷ ಅನ್ನೋದು ಒಳಗಡೆನೇ ಇರುತ್ತೆ.
ಹೌದು.
ಅರ್ಥ ಆಯ್ತಾ? ನಿನ್ನ ಮೈಂಡಲ್ಲಿ ಆ ಸಂತೋಷ ಎಲ್ಲನೂ ರಿಪೀಟೆಡ್ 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 ಆಗ್ತಾನೆ ಇರುತ್ತೆ. ನಾನು ಬೆಳಿಗ್ಗೆ ಹೋದೆ, ಆ ಮಿರರ್ ಮುಂದೆ ನಿಂತ್ಕೊಂಡೆ, ಈ ಥರ ಹೇಳಿದೆ ಅನ್ನೋದೇ ಬರ್ತಾ ಇರುತ್ತೆ, ಜ್ಞಾಪಕ ಬರ್ತಾ ಇರುತ್ತೆ. ಆಗ ಏನಾಗುತ್ತೆ, ನೀನು ಎಲ್ಲಿ ಡ್ಯೂಟಿಗೆ ಹೋಗ್ತೀಯಾ, ಡ್ಯೂಟಿ ಮಾಡ್ತಾ ಇದ್ದಾಗ ಏನಾಗುತ್ತೆ ಅಂತಂದಾಗ ಬೇರೆದೆಲ್ಲ ಮರ್ತೋಗ್ತೀಯ. ಪದೇ ಪದೇ ಏನು ಜ್ಞಾಪಕಕ್ಕೆ ಬರುತ್ತೆ?
ಬೆಳಗ್ಗೆ ನಾವೇನ್ ಮಾಡಿದ್ವಿ
ಅನ್ನೋದನ್ನೇ ಜ್ಞಾಪಕ ಬರುತ್ತೆ ಅಲ್ಲ. ನಾವು ಬೆಳಗ್ಗೆ ಯಾವ ರೀತಿ ಇದ್ದೆ, ನಾನು ಮಿರರ್ ಮುಂದೆ ಹೋದೆ, ಇದು ಈ ರೀತಿ ಬಂದೆ, ಇದೇ ಸ್ವಲ್ಪ ಜ್ಞಾಪಕ ಬರ್ತಾ ಇದ್ದಾಗ ಏನಾಗುತ್ತೆ ಅಂತಂದಾಗ ಅಲ್ಲಿ ನೆಗೆಟಿವ್ ಭಾವನೆಗಳೆಲ್ಲ ದೂರ ಆಗುತ್ತೆ. ಅರ್ಥ ಆಯ್ತಾ? ನಿನಗಿರುವಂತಹ ಟೆನ್ಷನ್ನು, ಈಗ ಸಾಲನೇ ಇರ್ಬೋದು, ಇಲ್ಲ ಯಾವುದೋ ಬೇರೆ ಏನೋ ಸಮಸ್ಯೆ ಇರ್ಬೋದು, ಆ ಸಮಸ್ಯೆಗಳೆಲ್ಲ ಎಲ್ಲಿ ಅಲ್ಲಿ ಮರೆಯೋದಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಅರ್ಥ ಆಯ್ತಾ? ಅಲ್ಲಿನಿಂದ ಸ್ಟಾರ್ಟ್ ಮಾಡಿ ನಿನ್ನ ಮನಸ್ಸಿನಲ್ಲಿ ಏನು ತುಂಬಿಸ್ಬೇಕು ಆ ಮಿರರ್ ಮುಂದೆ ಅಂತಂದ್ರೆ, I am rich. ಅರ್ಥ ಆಯ್ತಾ? ನೀನು ಆ ಮಿರರ್ ಮುಂದೆ ನಿಂತ ತಕ್ಷಣ ಒಂದು 5 ನಿಮಿಷ ನಿಂತು I am rich, ನಾನು ಶ್ರೀಮಂತ, ನಾನು ಏನು ಬೇಕಾಗಿದ್ರೂ ಸಾಧಿಸಬಲ್ಲೆ, ನಾನು ಎಷ್ಟು ಬೇಕಾಗಿದ್ರೂ ಸಂಪಾದಿಸಬಲ್ಲೆ, ನಾನು ಎಷ್ಟು ಬೇಕಾಗಿದ್ರೂ ಖರ್ಚು ಮಾಡಬಲ್ಲೆ, ಈ ರೀತಿಯಾದಂಥ ಪಾಸಿಟಿವ್ ವರ್ಡ್ಸ್ಗಳನ್ನು ನೀನು ಯಾವಾಗ ಹೇಳ್ತೀಯ, ನಿನ್ನ ಮನಸ್ಸಿನಲ್ಲಿ ನಾನು ಶ್ರೀಮಂತ ಅನ್ನೋದು ನಿಂತ್ಕೊಳ್ಳುತ್ತೆ.
ಓಕೆ.
I am rich ಅಂತಂದ ತಕ್ಷಣನೇ ನಿನ್ನ ಮೈಂಡು ಅದನ್ನ ಎಕ್ಸ್ಪೆಕ್ಟ್ ಮಾಡ್ಬೇಕು. ಅರ್ಥ ಆಯ್ತಾ? ಅದನ್ನ ಗ್ರಹಿಸ್ಬೇಕು, ಅದನ್ನ ಪಡಿಬೇಕು. ನೀನು I am rich ಅಂದ ತಕ್ಷಣ ನಿನ್ನ ಒಳಗಡೆ ಅಯ್ಯ ನಾನು ರಿಚ್ ಆಗ್ತೀನ, ನಾನು ರಿಚ್ ಆಗೋದಕ್ಕೆ ನನ್ನ ಹತ್ರ ಎಲ್ಲಿ ಕೋಟಿಗಳಿದೆ, ನಮ್ಮಪ್ಪ ಸಂಪಾದನೆ ಮಾಡಿರೋದು ಲಕ್ಷಗಳೆಲ್ಲ ಐತೆ, ನಾನೆಲ್ಲ ಕೋಟಿಗಳಾಗ್ತೀನಿ, ಇವಾಗ ಸಾಲಗಳೈತೆ, ಇದೆಲ್ಲ ಭಾವನೆ ಒಳಗಡೆ ಬಂದ್ಬಿಡುತ್ತೆ ಆಟೋಮೆಟಿಕ್ಕಾಗಿ. ಆ ಭಾವನೆಗಳನ್ನೆಲ್ಲ ದೂರ ಮಾಡಿ ನೀನು ರಿಚ್ ಅಂದ ತಕ್ಷಣ ನಿನ್ನ ಮೈಂಡ್ ಎಸ್ ಅನ್ಬೇಕು. ಆ ಸ್ಟೇಜಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದಾಗ ನಿನಗೆ ಈ ಕ್ಲಾಸ್ ಅನ್ನೋದು ಇಂಪಾರ್ಟೆಂಟ್. ಅರ್ಥ ಆಯ್ತಾ? ಆ ಒಳಗಡೆ ಇರುವಂತ ನೀನೇನೇ ಹೇಳಿದ್ರೆ ಕೂಡ ಅದು ಎಸ್ ಬಾಸ್ ಅನ್ಬೇಕು.
Accept.
I am rich ಅಂದ ತಕ್ಷಣನೇ ಎಸ್ ನೀನ್ ರಿಚ್ ಆಗ್ತೀಯಾ ಅಂತ ಒಳಗಡೆ ಹೇಳ್ಬೇಕು. ಆ ಸ್ಟೇಜಿಗೆ ನೀವು ಯಾವಾಗ ಹೋಗ್ತೀರಾ ಅವಾಗ 100% ನೀವು ರಿಚ್ ಆಗ್ತೀರಾ. ಅದು ಯಾವ ರೀತಿ ತಗೊಳ್ಳುತ್ತೆ, ಯಾವ ಸಮಯದಲ್ಲಿ ತಗೊಳ್ಳುತ್ತೆ ಅನ್ನೋದನ್ನ ನಾವು ಫಸ್ಟ್ ತಿಳ್ಕೊಂಡಿರ್ಬೇಕು. ಈಗ ನೋಡಿ, ನಾವು ಇಲ್ಲಿಂದ ಈಗ ಇದಕ್ಕೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು, ಯಶವಂತಪುರ ಹೋಗ್ಬೇಕು ಅಂತ. ಅರ್ಥ ಆಯ್ತಾ? ಒಂದು 10 ಕಿಲೋಮೀಟರ್ ಹೋಗ್ಬೇಕು ಅಂದ ತಕ್ಷಣ ಈ ಸಮಯದಲ್ಲಿ ನೋಡಿದ್ರೆ ತುಂಬಾ ಟ್ರಾಫಿಕ್ ಇರುತ್ತೆ.
ಹೌದು.
ಅಲ್ವಾ? ಅದೇ ರಾತ್ರಿ 12 ಗಂಟೆಗೆ ಹೋದ್ರೆ ಫ್ರೀ ಇರುತ್ತೆ ಅಲ್ವಾ?
ಫುಲ್ ಖಾಲಿ.
ಅದು ಬೆಳಗಿನ ಜಾವ ಒಂದು 3 ಗಂಟೆ ಅಂತ ಇಟ್ಕೊಳ್ಳಿ. ಆಗ ನಾವು ಹೋದಾಗ ಖಾಲಿ ಇರುತ್ತೆ.
ಆವಾಗ್ಲೂ ಖಾಲಿ ಇರುತ್ತೆ.
ಆ ಸಮಯವನ್ನ ತಿಳ್ಕೊಬೇಕು. ನಮ್ಮ ಮೈಂಡು ಯಾವಾಗ ಖಾಲಿ ಇರುತ್ತೆ ಆಗ ನಾವು ಆ ಪ್ರಶ್ನೆಗಳನ್ನ ಆ ದಾರಿಯಲ್ಲಿ ಬಿಟ್ಟಾಗ ಅದು ಕರೆಕ್ಟಾಗಿ ಆ ಜಾಗದಲ್ಲಿ ಕೊಟ್ಟು ಆ ಸಮಯವನ್ನ ತಿಳ್ಕೊಬೇಕು. ಅರ್ಥ ಆಯ್ತಾ? ಆ ಮೈಂಡ್ ಯಾವಾಗ ಫ್ರೀ ಇರುತ್ತೆ ಆ ಸಮಯದಲ್ಲಿ ಆ ಪದಗಳನ್ನು ಹಾಕಿದಾಗ ನಿಮ್ಗೆ ಆಟೋಮೆಟಿಕ್ಕಾಗಿ ನಾನು ರಿಚ್ಚೇ, I am rich ಅಂದ ತಕ್ಷಣ ಎಸ್ ನೀನು ರಿಚ್ ಅಂತ ಅದೇ ಹೇಳಿದಾಗ ಏನಾಗುತ್ತೆ ಅಂದ್ರೆ ನೀವು 100% ರಿಚ್ ಆಗ್ತೀರ. ಮತ್ತೆ ಮತ್ತೆ ನಾವು ಇಲ್ಲಿ ಎಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದೀವಿ ಅಂತಂದಾಗ ಇನ್ನೊಂದು ಹೇಳ್ಬೇಕು ಅಂದ್ರೆ, ಈಗ ಕ್ಲಾಸ್ ಅಂತ ಇಟ್ಕೊಳ್ಳಿ. ನಾವು ಕ್ಲಾಸ್ ಅಂತ ತಗೊಂಡಾಗ ಯಾರಾದ್ರೂ ನೋಡಿ, ಅಯ್ಯೋ ಕ್ಲಾಸ್ಗೆ ಹೋಗ್ಬೇಕಾಗಿದ್ರೆ ಫೀಸ್ ಕಟ್ಟಬೇಕಪ್ಪ, ಯಾರು ಹೋಗ್ತಾರೆ ಅಲ್ವಾ? ಈ ಭಾವನೆ ಬರುತ್ತೆ. ಕ್ಲಾಸ್ಗೆ ಹೋಗ್ಬೇಕು ಅಂತಂದ್ರೆ ಫೀಸ್ ಕಟ್ಟಬೇಕು ಅಂತಾರೆ ಅಲ್ವಾ? ಕ್ಲಾಸ್ಗೆ ಹೋಗ್ಬೇಕು, ಫೀಸ್ ಕಟ್ಟಬೇಕು ಅಂತಂದ್ರೆ ನಿನಗೆ ಆಲೋಚನೆ ಬರುತ್ತೆ. ನೀನು ಇಷ್ಟು ದಿವಸದಿಂದ ಲಕ್ಷಗಳ ಸಾಲ ಮಾಡಿದೀಯಲ್ಲ, ಅದ್ರ ಬಗ್ಗೆ ಆಲೋಚನೆ ಇಲ್ವಾ? ಆ ಸಾಲ ಮಾಡೋವಾಗ ನಿನ್ಗೆ ಆ ಆಲೋಚನೆ ಇಲ್ವಾ? ಆ ಸಾಲ ಮಾಡಿರೋದು ನಿನಗೆ ತಲೆ ಮೇಲೆ ಹೊರೆ ಆಗುತ್ತೆ. ಈ ಸಾಲ ಮಾಡೋದು ನಿನಗೆ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಇಲ್ಲಿ ನೋಡಿ ಹೆಂಗಿದೆ ತಮಾಷೆ, ಅರ್ಥ ಆಯ್ತಾ? ಈ ತರ ಕ್ಲಾಸ್ಗಳನ್ನ ನೀನು ಅಟೆಂಡ್ ಮಾಡೋದ್ರಿಂದ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ಆಟೋಮೆಟಿಕ್ ಆಗಿ. ಆ ರೀತಿ ಸಾಲಗಳು ಮಾಡಿದಾಗ ನಿನ್ನ ತಲೆ ಮೇಲೆ ಇನ್ನೂ ಹೊರೆ ಜಾಸ್ತಿ. ಯಾವ್ದು ಬೇಕೋ ನೀವೇ ಚೂಸ್ ಮಾಡ್ಕೊಳ್ಳಿ. ಶ್ರೀಮಂತರಾಗಬೇಕು ಅಂದ್ರೆ ಏನೇನು ಮಾಡಬೇಕು ಅನ್ನೋದನ್ನ ಮುಂದಿನ ವಿಡಿಯೋನಲ್ಲಿ ನೋಡೋಣ. Thank you.
Thank you Guruji. ತುಂಬಾನೇ ವಿಸ್ತಾರವಾಗಿ ಎಷ್ಟು ಚೆನ್ನಾಗಿ ಎಲಾಬ್ರೇಟ್ ಮಾಡಿ ಹೇಳಿದ್ರಿ ಅದನ್ನ ವಿಷಯಗಳನ್ನ. I hope ಎಲ್ರಿಗೂ ತುಂಬಾನೇ ಈ ವಿಷಯದ ಬಗ್ಗೆ ಕನ್ಫ್ಯೂಷನ್ ಇದ್ದವ್ರಿಗೆ ಎಲ್ರಿಗೂ ಇವಾಗ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿಯ ಒಳ್ಳೊಳ್ಳೆ ವಿಡಿಯೋಸ್ಗಾಗಿ, ಹಾಗೆ ಪ್ರತಿದಿನ ನಮ್ಮ ಡೇ ಹೇಗೆ ಸ್ಟಾರ್ಟ್ ಆಗಬೇಕು, ನಾನು ಮುಂಚೆನೇ ಹೇಳಿದ್ದೆ ಒಂದ್ಸರಿ ಮಾತಾಡ್ಬೇಕಾದ್ರೆ, ASRS money mantra ಅನ್ನೋದು ಬರೀ ದುಡ್ಡು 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 ಅಂತ ಅದ್ರ ಹಿಂದೆನೇ ಹೋಗೋದಲ್ಲ, ಬಟ್ ನಮ್ಮ ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡ್ಕೊಳ್ಳೋದ್ರಿಂದ ಹೇಗೆ ನಾವು ದುಡ್ಡನ್ನ ಸುಲಭವಾಗಿ ನಮ್ಮ ಜೀವನಕ್ಕೆ ಆಹ್ವಾನಿಸ್ಕೋಬಹುದು ಅನ್ನೋದನ್ನ ಕೂಡ ತಿಳಿಸ್ಕೊಡುತ್ತೆ ಅಂತ. ಈಗ ನಮ್ ಗುರುಜಿ ಕೊಟ್ಟಿದ್ದ ಎಕ್ಸಾಂಪಲ್ ಹಾಗೆ ಇತ್ತು. ಆಬ್ವಿಯಸ್ಲಿ ಮಾರ್ನಿಂಗ್ ಟ್ರಾಫಿಕ್ ಜಾಮ್ ಇರುತ್ತೆ, ಕೆಲ್ಸಕ್ಕೆ ಬೇಗ ಓಡೋಗ್ಬೇಕು ಅಂತ ಅಂದ್ಬಿಟ್ಟು ಎದ್ದು ನಮ್ಮ ಮುಖನೂ ನಾವು ಸರಿಯಾಗಿ ಕನ್ನಡಿಲಿ ನೋಡ್ಕೊಳ್ಳಲ್ಲ, ಒಂದ್ thanks ಹೇಳಲ್ಲ, ದೇವ್ರಿಗೆ ಒಂದ್ ಕೈ ಮುಗಿಯಲ್ಲ, ಹಂಗ್ ಓಡೋಗ್ಬಿಡ್ತೀವಿ ಎದ್ದು ರೆಡಿಯಾಗಿ. ಸೊ ಅದನ್ನ ಹೇಗೆ ಬದಲಾಯಿಸ್ಕೊಳ್ಳೋದ್ರ ಮೂಲಕ ಜೀವನಕ್ಕೆ ಈಸಿಯಾಗಿ ದುಡ್ಡನ್ನ ಆಹ್ವಾನಿಸ್ಕೋಬಹುದು ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಸಿಂಬಲ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.